ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಇವತ್ತು ಒಂದು ಸ್ವೀಟ್ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾಯಿದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನೋಡಿ, ನಾನು ಇಲ್ಲಿ ಒಂದು ಕೊಬ್ಬರಿಯನ್ನು ತಗೊಂಡಿದ್ದೀನಿ. ಇದು ಮನೆ ಕೊಬ್ಬರಿಯಾಗಿರೋದ್ರಿಂದ ಇದು ಎಷ್ಟು kg ಇದೆ ಅಂತ ಲೆಕ್ಕ ಇಲ್ಲ. ಆ ತಗೊಂಡಂಥ ಕೊಬ್ಬರಿನ ಈ ಥರ ಎಲ್ಲ ಸಿಪ್ಪೆನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಈ ಸಿಪ್ಪೆನ ನಾವು ಬೇಡ ಅಂದರೆ ಬಿಸಾಕ್ಬೋದು, ಇಲ್ಲಾಂದರೆ ಚಟ್ನಿ ಮಾಡ್ತೀವಿ ಅಂದರೆ ಚಟ್ನಿಗೆ ನಾವು ಬಳಸ್ಬೋದು. ನೋಡಿ, ಈ ಥರ ಸಿಪ್ಪೆ ಎಲ್ಲ ತೆಕ್ಕೊಂಡಾದಮೇಲೆ ಈ ಕೊಬ್ಬರಿನ ಸಣ್ಣ ಕಣ್ಣಿರೋ ಕಡೆ ತುರ್ಕೊಳ್ತಾ ಇದ್ದೀನಿ. ಈ ಥರ ಸಣ್ಣ ಕಣ್ಣಲ್ಲಿ ಪುಡಿ ಮಾಡಲಿಲ್ಲ ಅಂತಂದರೆ ಮತ್ತೊಂದು ಸರಿ ನಾವು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೋಬೇಕಾಗುತ್ತೆ ನೀರು ಹಾಕ್ದಲೇ. ಅದಕ್ಕೋಸ್ಕರ ಸಣ್ಣ ಕಣ್ಣಲ್ಲೇ ಈ ಥರ ಎಲ್ಲ ನೀಟಾಗಿ ತುರ್ಕೋಬೇಕು. ಇನ್ನೊಂದು ಅರ್ಧನ ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಏಲಕ್ಕಿ ಪೌಡ್ರನ್ನು ಇದಕ್ಕೆ ಸೇರಿಸೋದ್ರಿಂದ ಈಗಲೇ ಏಲಕ್ಕಿನೂ ಸಹ ಬಿಡಿಸ್ಕೊಂಡು ಈ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಎಲ್ಲ ನೀಟಾಗಿ ಸಣ್ಣದಾಗಿ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಪುಡಿ ಮಾಡ್ಕೊಂಡು ಬಂದಮೇಲೆ ಇಷ್ಟ ಆಗಿದೆ. ನಾನಿಲ್ಲಿ ಎರಡು ಕೊಬ್ಬರಿನ ಬಳಸಿದ್ದೀನಿ. ಒಂದೇ ಒಂದು ಕೊಬ್ಬರಿ ತೋರಿಸ್ದೆ, ಮತ್ತೊಂದು ಕೊಬ್ಬರಿನ ವಿಡಿಯೋ ಮಾಡಲಿಲ್ಲ. ಟೋಟಲು 1 kg ಇರ್ಬೋದು ಅಂದ್ಕೊಂಡಿದ್ದೀನಿ. ಈಗ ನೋಡಿ, ಇದೇನಿಲ್ಲ ಅಂದರೂ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಸಣ್ಣ ಉರಿಯಲ್ಲೇ ಹುರ್ಕೋಬೇಕು. ಬಾಣಲಿನ ಆದಷ್ಟು ದಪ್ಪ ತಳ ಇರುವಂಥ ಬಾಣಲಿನ ಬಳಸಬೇಕು. ನಾನ್ ಸ್ಟಿಕ್ ಬಾಣಲಿನ ಬಳಸಿದರೆ ತಳ ಏನೂ ಹಿಡಿಯಲ್ಲ, ಆದರೆ ಸ್ಟೀಲ್ ಬಾಣಲಿಯಲ್ಲಿ ಬೇಗ ತಳ ಹಿಡಿಯುತ್ತೆ. ಅದಕ್ಕೋಸ್ಕರ ಸಣ್ಣ ಉರಿಯಲ್ಲೇ ಹುರ್ಕೋಬೇಕು. ಯಾವುದೇ ಕಾರಣಕ್ಕೂ ಸಹ ಉರಿ ಜಾಸ್ತಿ ಮಾಡ್ಕೋಬಾರ್ದು. ನೋಡಿ, ಈಗ ಎಲ್ಲ ಹುರಿದಾಗಿದೆ. ಇದಕ್ಕೆ ಒಂದು ಅರ್ಧ ಲೋಟ ಆಗುವಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಲು ಆಪ್ಷನಲ್ಲು, ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈ ಹಾಲು ಹಾಕೋದ್ರಿಂದ ಈ ಕೊಬ್ಬರಿ ಮಿಠಾಯಿ ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಹಾಲನ್ನು ಹಾಕ್ತಾಯಿದ್ದೀನಿ. ಈಗ ನೋಡಿ, ಇಲ್ಲಿ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು 200 ಗ್ರಾಮ್ ಇರ್ಬೋದು. ನಮಗೆ ಸಿಹಿ ಜಾಸ್ತಿ ಬೇಡ ಅನ್ನೋರು ಸಕ್ಕರೆ ಪ್ರಮಾಣನ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಕೋಬೋದು. ನಮಗೆ ಸಿಹಿ ಇದು ಕರೆಕ್ಟ್ ಇದೆ, ಸಿಹಿ ಬೇಕು ಅನ್ನೋರು 200 ಗ್ರಾಮ್ ಸಕ್ಕರೆನ ಇದಕ್ಕೆ ಸೇರಿಸ್ಕೋಬೋದು. ಈಗ ಸಕ್ಕರೆ ಎಲ್ಲ ಈ ಕೊಬ್ಬರಿ ತುರಿ ಜೊತೆ ಬೆರಿಬೇಕು. ಅಲ್ಲಿವರೆಗೂ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಒಂದು ಹದಕ್ಕೆ ಬರಬೇಕು, ಅಲ್ಲಿವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಈ ಕೊಬ್ಬರಿ ಮಿಠಾಯಿ ಮಾಡುವಾಗ ನಾವು ಸಕ್ಕರೆ ಪಾಕ ಬರೆಸ್ಕೊಂಡು ಮಾಡೋದ್ರಿಂದ ಈ ಕೊಬ್ಬರಿ ಮಿಠಾಯಿ ಬೇಗ ಗಟ್ಟಿಯಾಗುತ್ತೆ. ಇಲ್ಲ ಅಂತಂದರೆ ಗಟ್ಟಿ ಆಗೋದು ತುಂಬಾ ಲೇಟ್ ಆಗುತ್ತೆ. ಏನಿಲ್ಲ ಅಂದರೂ ಒಂದು 5ರಿಂದ 6 ಗಂಟೆ ತಣ್ಣಗಾಗಲಿಕ್ಕೆ ಇಡಬೇಕಾಗುತ್ತೆ. ಅದೇ ಪಾಕ ಬರೆಸ್ಕೊಂಡು ಮಾಡೋದ್ರಿಂದ ಒಂದು 10 ನಿಮಿಷದಲ್ಲೆಲ್ಲ ಗಟ್ಟಿಯಾಗಿಬಿಡುತ್ತೆ. ನೋಡಿ, ಇಲ್ಲಿ ಒಂದು 5ರಿಂದ 6 ಸ್ಪೂನ್ ಆಗುವಷ್ಟು ಹಾಲು ಪುಡಿಯನ್ನು ತಗೊಂಡಿದ್ದೀನಿ ನಾನು. ಇದು ಬೈಂಡಿಂಗೋಸ್ಕರ ತಗೊಂಡಿರೋದು. ಈ ಹಾಲು ಪುಡಿ ಹಾಕೋದ್ರಿಂದ ಕೊನೆಯಲ್ಲಿ ನಾವು ತಟ್ಟೆಗೆ ಹಾಕಿದಾಗ ಅಥವಾ ಯಾವುದೇ ಟ್ರೇಗೆ ಹಾಕಿದಾಗ ತಣ್ಣಗಾದ ಮೇಲೆ ಕಟ್ ಮಾಡ್ತೀವಲ್ಲ, ಆ ಟೈಮಲ್ಲಿ ಕೊಬ್ಬರಿ ತುರಿ ಹಾಗೆ ಉದುರು ಉದುರು ಬರುತ್ತೆ. ಅದಕ್ಕೋಸ್ಕರ ನಾವು ಈ ಹಾಲಿನ ಪೌಡ್ರನ್ನ ಹಾಕ್ಕೋಬೇಕು. ಈ ಹಾಲು ಪೌಡ್ರೆಲ್ಲ ಹಾಕ್ಕೊಂಡಾದ್ಮೇಲೆ ಮತ್ತೆ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ತುಪ್ಪ ಹಾಕ್ಕೋಬೋದು, ಇದು ಆಪ್ಷನಲ್ಲು. ತುಪ್ಪ ಆದರೂ ಹಾಕ್ಕೋಬೋದು, ಎಣ್ಣೆನಾದರೂ ಹಾಕ್ಕೋಬೋದು, ಇಲ್ಲ ಹಾಗೇನೂ ಸಹ ಮಿಕ್ಸ್ ಮಾಡ್ಕೋಬೋದು. ಈ ಬಾಣಲಿ ಎಲ್ಲ ಬಿಟ್ಕೊಂಡು ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಟೀಲ್ ಪಾತ್ರೆಯಲ್ಲಿ ಅಷ್ಟು ಗೊತ್ತಾಗಲ್ಲ, ನಾನ್ ಸ್ಟಿಕ್ ಪಾತ್ರೆ ಆದರೆ ಒಂದು ಕಡೆಯಿಂದ ಚೆನ್ನಾಗಿ ಈ ಮಿಶ್ರಣ ಎಲ್ಲ ಬಿಟ್ಕೊಂಡು ಬರುತ್ತೆ. ಸ್ಟೀಲ್ ಪಾತ್ರೆಯಲ್ಲಿ ಉರಿ ಜಾಸ್ತಿ ಆದಷ್ಟು ಹಾಗೆ ತಳ ಹಿಡ್ಕೊಂಡು ಬರುತ್ತೆ. ನೋಡಿ, ಈಗ ಒಂದು ಸೈಡ್ ಹಾಗೆ ಸೈಡಲ್ಲೆಲ್ಲ ಕಪ್ಪಗಾಗಿದೆ. ನಾವು ಆದಷ್ಟು ದಪ್ಪ ತಳದ ಪಾತ್ರೆಯೇ ಬಳಸಬೇಕು. ನೋಡಿ, ಇಲ್ಲಿ ನಾನು ಟ್ರೇ ಇರಲಿಲ್ಲ, ಅದಕ್ಕೋಸ್ಕರ ತಟ್ಟೆಗೇ ಒಂದು ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಎಲ್ಲ ನೀಟಾಗಿ ಈ ಥರ ಸವರ್ಕೊಳ್ತಾ ಇದ್ದೀನಿ. ಈಗ ಅದು ಆಲ್ಮೋಸ್ಟ್ ರೆಡಿಯಾಗಿದೆ. ಈಗ ರೆಡಿಯಾದಂಥ ಮಿಶ್ರಣನ ಈ ತಟ್ಟೆಗೆ ಹಾಕ್ಕೊಳ್ತೀನಿ. ನೋಡಿ, ಲಾಸ್ಟಲ್ಲಿ ನಾವು ಈ ಥರ ನೋಡಿದ್ರೆ ಉಂಡೆ ಕಟ್ಟಿದ್ರೆ ಕೈಗೆ ಅಂಟಬಾರ್ದು, ಅಂಟಿದ್ರೆ ಅದು ರೆಡಿಯಾಗಿಲ್ಲ ಅಂತ. ಈಗ ನೋಡಿ, ಈ ಮಿಶ್ರಣನೆಲ್ಲ ತಟ್ಟೆಗೆ ಹಾಕ್ಕೊಳ್ತೀನಿ. ಹಾಕ್ಕೊಬಿಟ್ಟು ಒಂದು ಸರಿ ಎಲ್ಲ ಈ ಥರ ಯಾವ್ದಾದ್ರು ಒಂದು ಪಾತ್ರೆ ಸಹಾಯದಿಂದ ಇಲ್ಲ ಲಟ್ಟಣಿಗೆ ಸಹಾಯದಿಂದ ಎಲ್ಲ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡಿಕೊಂಡು ಕೊನೆಯಲ್ಲಿ ಇಲ್ಲ ಕೈಯಿಂದಲೂ ಸಹ ಈ ಥರ ಪ್ರೆಸ್ ಮಾಡ್ಕೋಬೋದು. ಈ ಥರ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಕಟ್ ಮಾಡುವಾಗ ಪೀಸ್ಗಳು ಚೆನ್ನಾಗಿ ಬರ್ತವೆ. ಅದಕ್ಕೋಸ್ಕರ ಎಲ್ಲ ನೀಟಾಗಿ ಒಂದ್ಸರಿ ಈ ಥರ ಪ್ರೆಸ್ ಮಾಡ್ಕೋಬೇಕು. ಮಾಡ್ಕೊಂಡಾದಮೇಲೆ ಒಂದು 10 ನಿಮಿಷ ಹಾಗೆ ತಣ್ಣಗಾಗಲಿಕ್ಕೆ ಬಿಡಬೇಕು. ಪೂರ್ತಿ ತಣ್ಣಗಾಗಬಾರ್ದು, ಸ್ವಲ್ಪ ಬಿಸಿ ಇರುವಾಗಲೇ ನಾವು ನಮಗೆ ಯಾವ ಸೈಜಲ್ಲಿ ಬೇಕು, ಯಾವ ಡಿಸೈನಲ್ಲಿ ಬೇಕು ಆ ಡಿಸೈನಲ್ಲಿ ನಾವು ಈ ಥರ ಚಾಕುನ ಸಹಾಯದಿಂದ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಏನಿಲ್ಲ ಅಂದರೂ ಒಂದು 5ರಿಂದ 6 ಗಂಟೆ ಕಾಲ ತಣ್ಣಗಾಗಲಿಕ್ಕೆ ಬಿಡಬೇಕು. ಇಲ್ಲ ತಕ್ಷಣಕ್ಕೆ ನಾವು ಪೀಸ್ ತೆಗಿತೀವಿ ಅಂದರೆ ಅದು ಬರೋದಿಲ್ಲ. ಏಕೆಂದರೆ ಇಲ್ಲಿ ಪಾಕ ಬರ್ದಲೇ ಮಾಡಿರೋದ್ರಿಂದ ಪೀಸ್ಗಳು ಕಟ್ಟಾಗಿಬಿಡ್ತವೆ. ಅದಕ್ಕೋಸ್ಕರ ಒಂದು 5ರಿಂದ 6 ಗಂಟೆ ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡಬೇಕು. ನೋಡಿ, ಇವಾಗ ನಾನು ಎಲ್ಲ ಪೀಸೆಲ್ಲ ಕಟ್ ಮಾಡಿ ಆಗಿದೆ. ನೋಡಿ, ಈಗ ಒಂದು 5ರಿಂದ 6 ಗಂಟೆ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ಈಗ ಪೀಸ್ಗಳನ್ನ ಎತ್ತುತ್ತಾ ಇದ್ದೀನಿ. ಈ ಥರ ಬರುತ್ತೆ. ಅದೇ ನಾವು ಪಾಕ ಮಾಡಿ ಮಾಡೋದ್ರಿಂದ ಪೀಸ್ಗಳು ಬೇಗ ಗಟ್ಟಿಯಾಗುತ್ತೆ. ಎರಡು ವಿಧಾನದಲ್ಲೂ ಸಹ ಮಾಡ್ಬೋದು, ಆದರೆ ರುಚಿ ಮಾತ್ರ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಯಾವ ಥರ ಮಾಡಿದ್ರೂ ರುಚಿ ಒಂದೇ ಥರ ಇರುತ್ತೆ. ಈ ಥರ ಪೀಸ್ಗಳನ್ನೆಲ್ಲ ಕಟ್ ಮಾಡ್ಕೊಂಡಾದಮೇಲೆ ಇವನ್ನ ಒಂದು ವಾರ ಈ ಥರ ಇಟ್ಕೊಂಡು ತಿನ್ಬೋದು. ನಮಗೆ ಈ ಕೊಬ್ಬರಿ ಮಿಠಾಯಿ ಸ್ವಲ್ಪ ಕಲರ್ ಬೇಕು ಅಂತಂದರೆ ಮನೇಲಿ ಏನಾದರೂ ಕೇಸರಿ ಇದ್ದರೆ ಕೇಸರಿನ ಸ್ವಲ್ಪ ಬಿಸಿ ನೀರಲ್ಲಿ ನೆನೆ ಹಾಕ್ಕೊಂಡು ಹಾಕೋದ್ರಿಂದಲೂ ಮಿಕ್ಸ್ ಮಾಡುವಾಗ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಒಂದು ಯೆಲ್ಲೋ ಕಲರ್ ಬರುತ್ತೆ. ಇಲ್ಲ ನಮಗೆ ಕಲರ್ ಬೇಡ, ನಮಗೆ ಇದೇ ವೈಟ್ ಕಲರೇ ಸಾಕು ಅಂದರೆ ಯಾವುದೇ ಥರದ ಕಲರನ್ನು ಮಿಶ್ರಣ ಮಾಡಬೇಕಾಗಿಲ್ಲ. ನೋಡಿ, ಈಗ ಈ ಥರ ಎಲ್ಲ ನೀಟಾಗಿ ಪೀಸ್ ಮಾಡಿ ಆದಮೇಲೆ ಇವನ್ನೆಲ್ಲ ಒಂದು ಬಾಕ್ಸಿಗೆ ಎತ್ತಿಟ್ಕೊಳ್ತೀವಿ. ಓಕೆ ಫ್ರೆಂಡ್ಸ್, ನಾನು ಮಾಡಿದ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ರೆಸಿಪಿಗೊಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾಯಿದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಈಸಿ ರೆಸಿಪಿಗಾಗಿ ನನ್ನ Poorvika vlogs in Kannada ಎಂಬ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಷನ್ ಸಹ ಬರುತ್ತೆ. ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು.